ಎಲ್ಲ ಬೈಕ್, ಕಾರ್ ಮತ್ತು ವಾಹನ ಇದ್ದವರಿಗೆ ಸರ್ಕಾರದಿಂದ ಬಿಗ್ ಶಾಕ್. ಈ ಮೂರು ದಾಖಲೆಗಳು ನಿಮ್ಮ ಹತ್ರ ಕಡ್ಡಾಯವಾಗಿ ಇರಲೇಬೇಕು. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಬೈಕ್ ಅಥವಾ ಕಾರ್ ಬಳಸ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನೀವು ಯಾವ ಕಾರು ಅಥವಾ ಯಾವ ಬೈಕನ್ನು ಯೂಸ್ ಮಾಡ್ತಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇಡೀ ದೇಶಾದ್ಯಂತ ಸ್ವಂತ ವಾಹನ ಇರುವ ಎಲ್ಲ ವಾಹನ ಮಾಲೀಕರಿಗೆ ಬಿಗ್ ಶಾಕ್. ಸ್ವಂತ ವಾಹನ ಅಂದ್ರೆ ಕಾರು, ಬೈಕು, ಆಟೋ, ಟ್ಯಾಕ್ಸಿ ಸೇರಿದಂತೆ ದ್ವಿಚಕ್ರ ಅಥವಾ ನಾಲ್ಕು ಚಕ್ರ ಅಥವಾ ಹೀಗೆ ಯಾವುದೇ ಸ್ವಂತ ವಾಹನ ಬಳಕೆ ಮಾಡ್ತಾ ಇರುವ ಕರ್ನಾಟಕ ರಾಜ್ಯದ ಎಲ್ಲ ವಾಹನ ಸವಾರರಿಗೆ ಇದೀಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್ ನೀಡಲಾಗಿದೆ. ಹೌದು, ಇನ್ನು ಮುಂದೆ ನಗರ ಪ್ರದೇಶ ಸೇರಿದಂತೆ ಇನ್ನಿತರ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಯಾವುದೇ ವಾಹನ ಚಲಾವಣೆ ಮಾಡುವಾಗ ಈ ಮೂರು ದಾಖಲೆಗಳು ನಿಮ್ಮ ಬಳಿ ಇರುವುದು ಕಡ್ಡಾಯವಾಗಿದೆ. ಈ ಹಿಂದೆ ಯಾವುದೇ ದಾಖಲೆಗಳು ಇಲ್ಲದಿದ್ರೂ ಕೂಡ ಎಲ್ಲೆಂದರಲ್ಲಿ ವಾಹನಗಳನ್ನು ಚಲಾವಣೆ ಮಾಡಿ ಪೊಲೀಸರ ಕೈಗೆ ಸಿಕ್ಕಿ ಭಾರಿ ದೊಡ್ಡ ಮೊತ್ತದಲ್ಲಿ ದಂಡ ಕೂಡ ವಿಧಿಸಲಾಗ್ತಾ ಇತ್ತು. ಇನ್ನು ಮುಂದೆ ನಿಮಗೆ ಹತ್ತು ಸಾವಿರ ರೂಪಾಯಿ ದಂಡದ ಜೊತೆಗೆ ಜೈಲು ಶಿಕ್ಷೆ ಕೂಡ ವಿಧಿಸಬೇಕಾಗತ್ತೆ. ಹೌದು, ರಾತ್ರೋರಾತ್ರಿ ಸ್ವಂತ ವಾಹನ ಹೊಂದಿರುವವರಿಗೆ ಹೊಸ ರೂಲ್ಸ್, ಹೊಸ ನಿಯಮವನ್ನ ಜಾರಿ ಮಾಡಲಾಗಿದ್ದು, ಪ್ರತಿಯೊಬ್ಬ ವಾಹನ ಸವಾರರು ವಾಹನ ಚಾಲನೆ ಮಾಡುವಾಗ ಈ ಮೂರು ದಾಖಲೆಗಳು ಇನ್ನು ಮುಂದೆ ಕಡ್ಡಾಯವಾಗಿ ಇರಲೇಬೇಕು. ಇದೇ ಆಗಸ್ಟ್ ಒಂದರಿಂದ ಇಡೀ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ. ಮೊದಲನೆಯದಾಗಿ ನಿಮ್ಮ ಚಾಲನಾ ಪರವಾನಗಿ ಅಂದ್ರೆ driving licence ವಾಹನವನ್ನ ನಿರ್ವಹಿಸಲು ನಿಮಗೆ ಕಾನೂನುಬದ್ಧವಾಗಿ ಅನುಮತಿ ಇದೆ ಎಂದು ಸಾಬೀತುಪಡಿಸುವ ಪ್ರಮುಖ ದಾಖಲೆಯಾಗಿದೆ. ಇದು ನಿಮ್ಮ driving licence ಜೊತೆಗೆ ನಿಮ್ಮ ನೋಂದಣಿ ಮತ್ತು ವಿಮೆಯ ಪುರಾವೆಯನ್ನ ಸಹ ನೀವು ಹೊಂದಿರಬೇಕು. ಇತ್ತೀಚಿನ ಮೋಟಾರ್ ವಾಹನ ಕಾಯ್ದೆ ಪ್ರಕಾರ ನೀವು ನಿಮ್ಮ driving licence ಅನ್ನ ಹೊಂದಿಲ್ಲದಿದ್ರೆ ನಿಮಗೆ ಐದು ಸಾವಿರ ರೂಪಾಯಿಗಳ ದಂಡವನ್ನ ವಿಧಿಸಬಹುದು. ನಿಮಗೆ ತಿಳಿದಿರುವಂತೆ Australia, United States of America, New Zealand, France, United Kingdom, Switzerland, Dakshina Africa, Sweden, German, Bhutan, Canada, ಮಲೇಷಿಯಾದಂತಹ ವಿವಿಧ ದೇಶಗಳ ಭಾರತೀಯ ಚಾಲನಾ ಪರವಾನಗಿಯನ್ನ ಸ್ವೀಕರಿಸುತ್ತವೆ. ನೋಂದಣಿ ಪ್ರಮಾಣಪತ್ರ: ವಾಹನ ಚಲಾಯಿಸುವ ಮುನ್ನ ನಿಮ್ಮ ನೋಂದಣಿ ಪ್ರಮಾಣಪತ್ರವನ್ನ ನೀವು ಹೊಂದಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಕಾರನ್ನ ರಾಜ್ಯದಲ್ಲಿ ನೋಂದಾಯಿಸಲಾಗಿದೆ ಮತ್ತು ಅದು ನವೀಕೃತವಾಗಿರಬೇಕು ಎಂಬುದಕ್ಕೆ ಈ ಡಾಕ್ಯುಮೆಂಟ್ಸ್ ಪುರಾವೆಯಾಗಿದೆ. ಇಲ್ಲದಿದ್ದರೆ ನೀವು ಶಿಕ್ಷೆಯ ಜೊತೆಗೆ ದಂಡವನ್ನ ಕೂಡ ವಿಧಿಸಬಹುದು. ಆದ್ರಿಂದ ನೀವು ರಸ್ತೆಗೆ ಬರುವ ಮೊದಲು ನಿಮ್ಮ ನೋಂದಣಿ ನಿಮ್ಮೊಂದಿಗೆ ಇದೆ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ನೋಂದಣಿ ಪ್ರಮಾಣ ಪತ್ರ ಅಂದ್ರೆ ಆರ್ ಸಿ ಅಂದ್ರೆ ರಿಜಿಸ್ಟ್ರೇಷನ್ ಕಾಪಿ ನೀವು ಹೊಂದಿಲ್ಲದಿದ್ರೆ ನೀವು ಸಹ ದಂಡ ಶುಲ್ಕ ಮತ್ತು ಜೈಲು ಶಿಕ್ಷೆಯನ್ನ ಅನುಭವಿಸಬಹುದು. ವ್ಯಕ್ತಿಯ ವಿಮೆಯ ವಾಹನವನ್ನ traffic ಪೊಲೀಸರು ತಡೆ ಹಿಡಿದಾಗ ಅವರು ವಿಮೆಯ ಪುರಾವೆಯನ್ನ ಕೇಳ್ತಾರೆ. ಅದನ್ನ ನೀವು ಕ್ಯಾರಿ ಮಾಡಿಲ್ಲ ಅಂತ ಅಂದ್ರೆ ದುಬಾರಿ ದಂಡ ಮತ್ತು ಚಾಲಕರ ಪರವಾನಗಿ ಅಮಾನತು ಸೇರಿದಂತೆ ಗಂಭೀರ ದಂಡಗಳಿಗೆ ಕಾರಣವಾಗಬಹುದು. ಮಾಲಿನ್ಯ ಪ್ರಮಾಣ ಪತ್ರ, ಹದಗೆಟ್ಟ ಗಾಳಿ ಗುಣಮಟ್ಟ ಮತ್ತು ತ್ವರಿತ ಹವಾಮಾನ ಬದಲಾವಣೆಯೊಂದಿಗೆ ಭಾರತ ಸರ್ಕಾರ ಮಾಲಿನ್ಯ ಪ್ರಮಾಣ ಪತ್ರಗಳಿಗೆ ಹೆಚ್ಚಿನ ಒತ್ತು ನೀಡ್ತಾ ಇವೆ. ಪ್ರತಿ ವಾಹನವು ಎರಡು ಅಥವಾ ನಾಲ್ಕು ಚಕ್ರಗಳಾಗಿದ್ರೂ ಮಾಲಿನ್ಯ ಪ್ರಮಾಣ ಪತ್ರ ಹೊಂದಿರುವ ಯಾರಾದರೂ ಓಡಿಸಬಹುದು. ವಾಹನವು ಸರಿಯಾದ ಪ್ರಮಾಣ ಪತ್ರದ ಇಂಗಾಲವನ್ನ ಹೊರಸೂಸುತ್ತದೆಯೇ ಅಥವಾ ಅದರಲ್ಲಿ ಹೆಚ್ಚಿನದನ್ನ ಹೊರಸೂಸುತ್ತದೆಯೇ ಎಂಬುದನ್ನು ನಿರ್ಧರಿಸಲು ಇದು ಅಗತ್ಯವಿದೆ. B S three B S three ಅಥವಾ ಕಡಿಮೆ ಎಂಜಿನ್ಗಳಿಗೆ ಚಾಲಕನು ಮಾಲಿನ್ಯ ಪ್ರಮಾಣ ಪತ್ರವನ್ನು ಪಡಿಬೇಕು ಮತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಅದನ್ನು ನವೀಕರಿಸಬೇಕು ಅಥವಾ ಕೆಲವು ವಾಹನಗಳಿಗೆ ಆರು ತಿಂಗಳಿಗೊಮ್ಮೆ ನವೀಕರಿಸಬೇಕು. ನೀವು ಬಿಎಸ್ಸಿ ಅಥವಾ ಬಿಎಸ್ಸಿ ಚಾಲಿತ ವಾಹನವನ್ನ ಹೊಂದಿದ್ರೆ ವಿತರಣೆ ದಿನಾಂಕದ ನಂತರ ನೀವು ಪ್ರತಿ ವರ್ಷ ಪ್ರಮಾಣ ಪತ್ರವನ್ನು ನವೀಕರಿಸಬೇಕು. ಐಡಿ ಕಾರ್ಡ್ ಇದು ಅಗತ್ಯವಿಲ್ಲ, ಆದರೆ ವಾಹನವನ್ನ ಯಾರು ಚಾಲನೆ ಮಾಡ್ತಾ ಇದ್ದಾರೆ ಎಂಬುದನ್ನು ಪರಿಶೀಲಿಸಲು ನೀವು ಕಾನೂನಿನ ಐಡಿಯನ್ನ ತರಲು ಒಯ್ಯಲು ಶಿಫಾರಸು ಮಾಡಲಾಗುತ್ತೆ. ತುರ್ತು ಸಂದರ್ಭದಲ್ಲಿ ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಅಥವಾ ಯಾವುದೇ ಇತರೆ ದಾಖಲೆಯನ್ನ ಎಲ್ಲ ಸಮಯದಲ್ಲಿಯೂ ಕೊಂಡೊಯ್ಯಬೇಕು. ಪ್ರೂಫ್ ಸಲಹೆಯು ದೇಶಾದ್ಯಂತ ಸ್ವೀಕೃತವಾಗಿರೋದ್ರಿಂದ ನೀವು ಎಲ್ಲ ದಾಖಲೆಗಳನ್ನ ಡಿಜಿ ಲಾಕರ್ನಲ್ಲಿ ಅಥವಾ ಎಂ ಪರಿವಾಹನದಲ್ಲಿ ಕೊಂಡೊಯ್ಯಬಹುದು. ಹೊಸದಾಗಿ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡಿದವರಿಗೆ ಸರ್ಕಾರವು ಶಾಕ್ ನೀಡಿದೆ. ವಾಹನ ತೆರಿಗೆ ಹೆಚ್ಚಳದ ಕರ್ನಾಟಕ ಮೋಟಾರು ವಾಹನಗಳ ತೆರಿಗೆ ನಿರ್ಣ ನಿರ್ಧಾರಣೆ ವಿಧೇಯಕಕ್ಕೆ ರಾಜ್ಯಪಾಲರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹತ್ತು ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡುವವರು ಇಂದಿನಿಂದ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕು. ಕಟ್ಟಡ ಸಾಮಗ್ರಿ, ಶಿಫ್ಟಿಂಗ್ ವಾಹನಗಳು ಮತ್ತು ವಾಣಿಜ್ಯ ಬಳಕೆಯ ಎಲೆಕ್ಟ್ರಿಕ್ ಕಾರುಗಳಿಗೆ ದುಬಾರಿ ಟ್ಯಾಕ್ಸ್ ಪಾವತಿ ಮಾಡಬೇಕು. ಈ ಹಿಂದೆ ಹತ್ತು ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪ್ರತಿ ಸೀಟಿಗೆ ಮೂರು ತಿಂಗಳಿಗೊಮ್ಮೆ ನೂರು ರೂಪಾಯಿನಂತೆ ನಾಲ್ಕು ಸೀಟ್ ವಾಹನಕ್ಕೆ ನಾನ್ನೂರು ರೂಪಾಯಿ ಪಾವತಿ ಮಾಡಬೇಕಾಗಿತ್ತು. ಹಾಗಾಗಿ ನೀವು ಕೂಡ ಯಾವುದಾದರೂ ಸ್ವಂತ ವಾಹನ ಹೊಂದಿರುವ ವಾಹನ ಮಾಲೀಕರಾಗಿದ್ರೆ ಸರ್ಕಾರವು ಈ ಬದಲಾವಣೆಯಿಂದ ತೆಗೆದುಕೊಂಡಿರುವಂತಹ ಹೊಸ ನಿರ್ಧಾರಗಳಿಂದ ಯಾವೆಲ್ಲ ಪರಿಣಾಮಗಳು ಉಂಟಾಗ್ತಾ ಇವೆ ಎನ್ನುವ ನಿಮ್ಮ ಒಂದು ಸಾರ್ವಜನಿಕರ ಅಭಿಪ್ರಾಯವು ನಮಗೆ ಕಮೆಂಟ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಬೈಕ್ ಅಥವಾ ಕಾರ್ ವಾಹನ ಸವಾರರಿಗೆ ಸರ್ಕಾರದಿಂದ ಹೇಗೆಲ್ಲ ರೂಲ್ಸ್ಗಳು ಬದಲಾವಣೆಗಳಾಗಿದೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.